ಬೆಂಗಳೂರು ಮೆಟ್ರೋದಲ್ಲಿ 50 train operator ನೇಮಕ. ಡಿಪ್ಲೊಮಾ ಪಾಸಾದವರಿಗೆ ವೇತನ ಶ್ರೇಣಿ ₹35,000 ರಿಂದ 82,660. ನೀವು ವಿವಿಧ ಬ್ರಾಂಚ್ನಲ್ಲಿ ಡಿಪ್ಲೊಮಾ ಶಿಕ್ಷಣವನ್ನು ಪಡೆದಿದ್ದು ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗ ಪಡೆಯಬೇಕು ಎಂದುಕೊಂಡಿದ್ದಲ್ಲಿ ನಿಮಗಿದೋ ಇಲ್ಲಿದೆ ಭರ್ಜರಿ ಜಾಬ್ ಆಫರ್. ಬೆಂಗಳೂರು ಮೆಟ್ರೋ ರೈಲ್ನಲ್ಲಿ train operator ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿಗೆ ಏಪ್ರಿಲ್ 4, 2025ರವರೆ ಕಾಲಾವಕಾಶ ನೀಡಲಾಗಿದೆ. ವೇತನ ಶ್ರೇಣಿ ₹35,000 82,660 ನಿಗದಿ ಮಾಡಲಾಗಿದೆ. ನೇಮಕಾತಿ ಪ್ರಾಧಿಕಾರ: ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ. ಹುದ್ದೆ ಹೆಸರು: train operator TO. ಹುದ್ದೆಗಳ ಸಂಖ್ಯೆ 50. ವೇತನ ಶ್ರೇಣಿ ₹35,000 82,660, ಜತೆಗೆ 0.3% ವಾರ್ಷಿಕ ಹೆಚ್ಚಳ. ಭತ್ಯೆಗಳು ಬಿಎಂಆರ್ಸಿಎಲ್ O&M ವಲಯದ ನಿಯಮಗಳ ಪ್ರಕಾರ ಅನ್ವಯ. ಸೇವೆ ಅವಧಿ: ಮೊದಲಿಗೆ 5 ವರ್ಷದ ಅವಧಿಗೆ ನೇಮಕ ಮಾಡಲಾಗುತ್ತದೆ. ನಂತರ ಕಾರ್ಯಕ್ಷಮತೆ ಆಧರಿಸಿ ಸೇವೆ ಅವಧಿ ವಿಸ್ತರಣೆ ಮಾಡಲಾಗುತ್ತದೆ. ಅರ್ಹತೆಗಳು: train operator ಅರ್ಜಿಗೆ 3 ವರ್ಷದ ಡಿಪ್ಲೊಮಾ ಶಿಕ್ಷಣವನ್ನು electrical engineering, electrical and electronics engineering, telecommunications, electronics and communication engineering, electrical power system, industrial electronics, mechanical engineering ಅಥವಾ ತತ್ಸಮಾನ ಶಿಕ್ಷಣ ಪಡೆದಿರಬೇಕು. ನೋಟಿಫಿಕೇಶನ್ ಬಿಡುಗಡೆ ಮಾಡಿದ ದಿನಾಂಕಕ್ಕೆ ಗರಿಷ್ಠ 38 ವರ್ಷ ಮೀರಿರಬಾರದು. ಕಾರ್ಯಾನುಭವ, ಇತರೆ ಹೆಚ್ಚಿನ ವಿವರಗಳಿಗೆ ಬಿಎಂಆರ್ಸಿಎಲ್ ವೆಬ್ಸೈಟ್ನಲ್ಲಿರುವ ವಿವರವಾದ ಅಧಿಸೂಚನೆಯನ್ನು ಗಮನಿಸಬಹುದು. ಪ್ರಮುಖ ದಿನಾಂಕಗಳು: ಆನ್ಲೈನ್ ಅರ್ಜಿಗಳನ್ನು ಸ್ವೀಕರಿಸಲು ಕೊನೆಯ ದಿನಾಂಕ ಏಪ್ರಿಲ್ 4, 2025. ಅರ್ಜಿಗಳ ಸಹಿ ಮಾಡಲಾದ ಪ್ರಿಂಟೌಟ್ಗಳನ್ನು ಸ್ವೀಕರಿಸಲು ಕೊನೆಯ ದಿನಾಂಕ ಏಪ್ರಿಲ್ 9, 2025ರ ಸಂಜೆ 4:00 ಗಂಟೆವರೆಗೆ. ಅರ್ಜಿ ಸಲ್ಲಿಸುವ ವಿಧಾನವನ್ನು ಕೆಳಗಡೆ ಡಿಸ್ಕರಿಪ್ಷನಲ್ಲಿ ಕೊಟ್ಟಿದೆ, ದಯವಿಟ್ಟು ಚೆಕ್ ಮಾಡಿ.